ಅಂಗಡಿಗೆ ಒಂದು ಗಿರಾಕಿನೂ ಇಲ್ಲ. ಬೆಳಗಿಂದ ಚಹಾ ಮಾಡಿಟ್ಟೇನಿ, ಬಜ್ಜಿ ಮಾಡಿಟ್ಟೇನಿ. ಅದಕ್ಕೆ ಅಡ್ವಾನ್ಸಾಗಿ ಏನು ಮಾಡಿಡಬಾರ್ದು, ಎಲ್ಲ ಮಾಡಿಟ್ಟೇನಿ. ಏನು ಮಾಡೋದು, ನಾನು ಹೊಡ್ಕೊತ ಕುಂದ್ರದಾಗೈತೆ ನನ್ನ ಬಾಳೆ. ಸಾಕು ಸಾಕಾಗಿ ಹೋಗೈತಯ್ಯಪ್ಪ, ಯಾವ ಗಿರಾಕಿನೂ ಇಲ್ಲ, ಏನೂ ಇಲ್ಲ. ದೇವ್ರೇ, ಒಂದು ಗಿರಾಕಿನ ಕಳ್ಸಯ್ಯಪ್ಪ. ಏನೋ ಬಸಪ್ಪ, ಅಂಗಡಿ ಬಾಗಿಲು ಕಾಯತಿಯಲ್ಲ, ಬಾರೋ ಇಟ್ಟಲ್ಲನ, ಒಬ್ಬ ಕುಂತೇನು ಬಾ, ಟೈಮ್ ಪಾಸ್ ಆಗ್ಬಾತು ಬಾ. ಅಂಗಡಿ ಬಾಗಿಲ್ದಾಗ ಕುಂತೆ, ನೀನು ಕುಂಡ್ರು ಬಾ ನನ್ನ ಜೋಡಿ. ಏನಪ್ಪ, ನಮಗೂ ಹೊಲ ಮನೆ ಅನ್ನೋದೈತಿ, ಎಲ್ಲಿ ಕಟ್ಟಿ ಕುಂಡ್ರನ್ ಹೇಳು. ಹೊಲಕ್ಕೆ ಹೋಗೋದು ಮನೆಗೆ ಬರೋದು, ಹೊಲಕ್ಕೆ ಹೋಗೋದು ಮನೆಗೆ ಬರೋದು. ಮತ್ತು ಮಗ ದುಡಿಯಾತನ, ನಿನಗೇನು ಚಿಂತೆ? ಹೊಲಕ್ಕೆ ಹೊಕ್ಕಿ ಮನೆಗೆ ಬರ್ತಿ. ನಮ್ಮಂಗ ನೋಡು, ನಮ್ಮಪ್ಪ ಪಾಪ ಕಾಲು ಪಟ್ಟಸ್ಕೊಂಡು ಮನ್ಯಾಗ ಕುಂತಾನು, ಅಂಗಡಿ ಒಂದು ಇಟ್ಕೊಂಡು ಕುಂತಾನೆ, ಹೊಲನೂ ಇಲ್ಲ ಏನೂ ಇಲ್ಲ. ಇದೊಂದು ವ್ಯಾಪಾರ ಮಾಡೋಕಂದ್ರೆ ಇದು ಒಂದು ನನ ಹೊಡ್ಯಾತನ ಕುಂತ್ಕೊಂಡು, ವ್ಯಾಪಾರ ಇಲ್ಲ ಏನಿಲ್ಲ. ಹೌದೇನಾ? ಹ್ಞೂ ಸರಿ ಸರಿ, ನಂಗೊಂದು ಕಪ್ ಚಹಾ ಒಂದು ಎರಡು ಬಜ್ಜಿ ಕೊಡಪ್ಪ. ಮಾಡಿದೇನಾ? ಹಾಂ ಮಾಡಿದೇನಿ, ಕುಂಡ್ರಿ, ಹಾಕೊಂಬಂದು ಕೊಡ್ತಾನಂತ. ಹ್ಞೂ ಆಯಿತು, ಕುಂಡ್ರತಾನೆ.
ಅಯ್ಯವ್ವ, ಹೊಟ್ಟಿ ಚೂರು ಚೂರು ಅನ್ನತೈತಿ. ನಿನ್ನೆ ಆ ಭಿಕ್ಷುಕನ್ ಜೋಡಿ ಅಲ್ಲಿ ಗುಡಿ ಭಿಕ್ಷೆಕೇನಿ ಎಲ್ಲಾರು ಹಳಸಿದನ್ನ ಹಾಕತ್ತಾರ. ಇವ ಪಾಪ ಹೆಂಗ್ ತಿಂತಾನ ಏನೋ, ತಂಗಳದು ನಾರಾತಿರ್ತೈತೆ ಅನ್ನ ಅಂತದ್ ಹಾಕತ್ತಾರ. ಕೆಟ್ಟ ಬಿಸಿಲಿಗೆ ಬೇರೆ ಎಲ್ಲ ಕೆಟ್ಟಿರ್ತೈತೆ, ಎಲ್ಲ ಅಂತದ್ ಹಾಕಕತ್ತಾರ. ಛೀ, ನಾವೇ ಹಿಂಗೆ ತಿಂತೇವೆ, ಹಿಂಗ ಮಾಡ್ತೀವಿ. ಪಾಪ ಅವ್ರಿಗೂ ದಿನ ತಿನ್ನೋರು ಹೆಂಗ್ ತಿಂತಾರ ಏನೋ.
ನೀ ಹಾಕಪ್ಪ, ನಾ ಅಲ್ಲಿ ಒಂದು ಕಟ್ಟಿಗೆ ಹೋಗಿ ಬರ್ತಾನೆ ಹಿಂದೆ. ಯಾಕೋ ತಂಪಲ್ಲ ಈಗ ಹರಿಯಾಗ್ಯದ ಕೂಡಲೇ ಮನಿಂದ ಇಲ್ಲಿ ಬರ್ಗುಡ್ದು ಅಂದ್ರೆ ತಂಪಿಗೆ ಜೋರಾಗಿ ಬಿಡ್ತಾವೆ. ಹೋಗಿ ಬರ್ತಾನೆ, ನೀ ಹಾಕಟ್. ಹಾಂ ಏನ ನೀ ಬಾ, ಹಾಕಿ ಕೊಡ್ತಾನೆ. ಏನು ಇರಾವ್ ನೀವು ಒಬ್ಬದೇ ಆತು ಗಿರಾಕಿಲ್ಲ, ಹಾಕಿ ಕೊಡ್ತಾನೆ ಬಾ. ಇದು ಏನದು, ಹೋಗಿ ಬರೋಗಿ, ನೀವು ಹೋಗಿ ಬಂದು ಕೈ ತೊಗೊಂಡು ಬಂದು ಕುಂದ್ರು, ನಾ ಹಾಕಿ ಕೊಡ್ತೇನೆ. ಯಾಕೋ ನಿಮ್ಮ ಅಪ್ಪನ ನಾ ಏನು ಕೈ ತೊಕೊಂಡಂಗೆ ಕಾಣಕತ್ತಾನ ನಿನಗೆ? ಹಂಗೆ ಹೋದ ಹಂಗೆ ಬರ್ತಾನ? ಇಲ್ಲಪ್ಪ, ಹೇಳಾತೇನೆ, ಯಾವಾಗೂ ಸ್ವಚ್ಛ ಇರ್ಬೇಕು ಮನುಷ್ಯ. ಒಂದಕ್ಕೆ ಹೋದ್ರಾತು, ಸಂಡಾಸ್ಗೆ ಹೋದ್ರಾತು, ಕೈ ತಗೊಂಡು ಇಲ್ಲಿ ನಾ ಬಾಜುಕ್ ಹ್ಯಾಂಡ್ ವಾಶ್ ಇಟ್ಟೆ ನೋಡು, ಹ್ಯಾಂಡ್ ವಾಶ್ ಮಾಡ್ಕೊಂಡು ಒಳಗೆ ಬಾ, ಕೊಡ್ತೇನೆ ಚಾ. ಹ್ಞೂ ಹ್ಞೂ ಆಯ್ತು ತಗೋ.
ಇವ ಇಲ್ಲಿ ಅಂಗಡಿ ಐತಿ, ಒಂದು ಬನ್ನ ಬಿಸ್ಕೆಟ್ರ ಕೇಳು ನಿಂದ್ರ. ಏನ?
ಏನು ಬೇಕಾ ತಂಗಿ, ಏನು ಬೇಕು? ಕಿರಾಣಿ ಜೋಡ್ನಿದು ಏನರ ಬೇಕನ?
ಇಲ್ಲ ಏನ ಏನ ಹೊಟ್ಟಿ ಭಾಳ ಹಸ್ತೈತಿ, ಸಾಯರಂಗಾಗತೈತಿ ಅಣ್ಣ, ಹೊಟ್ಟಿ ಕೂಳಿಲ್ಲ, ಅದಕ್ಕೆ ಒಂದು ತುತ್ತು ಏನಾರ ಕೊಡಣ.
ಏನು ತಿನ್ನಕ್ಕ? ತಿನ್ನಕ್ಕದು ಕೊಡ್ದಿಲ್ಲ ನಾ. ಅಲ್ಲ, ನಾನಾ ಇಲ್ಲೆಲ್ಲ ಮಾಡಿಟ್ಟು ವ್ಯಾಪಾರ ಆಗೋತಂತ ನಾನಾ ಹೊಡ್ಯಾತನಿ. ಬೆಳಿಗ್ಗೆ ಎದ್ದು ಕೂಡಲೇ ನಿನ್ನಂಥ ಭಿಕ್ಷುಕಿ ಬಂದ್ಲಂದ್ರೆ ದರಿದ್ರ ಬಂದಂಗೆ. ನಡಿ.
ಹಂಗ ಅನ್ಬೇಡಣ, ಊಟ ಮಾಡಿ ಮೂರ್ನಾಲ್ಕು ದಿನ ಆಯ್ತು, ಹೊಟ್ಟಿ ಸರಿಯಾಗಿ ಊಟಿಲ್ಲ, ಸುಸ್ತಾಗತೈತಿ, ತಲೆ ತಿರುಗಿ ಬೀಳುವಂಗಾಗತೈತಣ್ಣ. ಒಂದಿಟ ಕೈ ಮುಗಿತನ, ಒಂದು ಬನ್ನ ಆದ್ರೂ ಕೊಡೋಣ, ಒಂದಿವ್ಸ ನೀರಾದ್ರೂ ಕೊಡು.
ಅಲ್ಲೇ ಬೀಳಾಕತ್ತೈತೆ ನೋಡು ಬಾಗಲ್ದಾಗ ನಲ್ಲಿ ನೀರು, ಅವ್ನು ಹೋಗಿ ಕುಡಿ. ಬನ್ಗಿನ್ನೇನಿಲ್ಲ, ನಡಿ ಇಲ್ಲಿಂದ ಮೊದಲು. ಬೆಳಿಗ್ಗೆ ಬೆಳಿಗ್ಗೆ ನಿನ್ನಂಥ ಅನಿಷ್ಟ ದರ್ಶನ ಆದ್ರೆ ಇಲ್ಲಿ ಅಂಗಡಿ ವ್ಯಾಪಾರನೂ ಆಗೋಲ್ಲ, ನಡಿ.
ಅಯ್ಯೋ ದೇವ್ರೆ, ಯಾರ್ಯಾರ ಕಡೆ ಏನೇನು ಅನ್ನಿಸ್ಕೊಳ್ಳೋದು ಬಂತು. ನಮ್ಮ ಅತ್ತಿನ್ಕೊಂದು ಪಾಪ ನಾ ತೀರಿಸ್ಬೇಕಲ್ಲ ಮತ್ತೆ. ಆ ದೇವ್ರು ಸರಿಯಾಗಿ ಮಾಡ್ತಾ ಇದ್ದಾನೆ ನನಗೆ. ಸುಮ್ಮನೆ ಅಂತಾರ ಬಂಗಾರ ಅಂತ ಅತ್ತಿ, ದೇವ್ರಂಗಿದ್ರು, ಏನೇ ತಪ್ಪು ಮಾಡಿದ್ರು ಕ್ಷಮಿಸ್ತಿದ್ರು, ನಾನು ಮಗಳ ಥರ ನೋಡ್ಕೋತಿದ್ರು. ಅದನ್ನ ನಾನು ಅವ್ರ ಕೆಂಡಕಾರಿ ಅವ್ರ ಜೀವನ ಹಾಳು ಮಾಡಿದೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸ್ವಲ್ಪ ಇವತ್ತು ವಿಡಿಯೋ ಮಾಡೋದು ಲೇಟ್ ಆಗೋಯ್ತು. ಈ ವಿಡಿಯೋ ಈಗ ಬೆಳಗ್ಗೆ ನನ್ನ ಮಗ ಶಾಲೆಗೆ ಹೋದ್ಮೇಲೆ ಕುಂತು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ವೆರಿ ವೆರಿ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ನಿಮ್ಮ ಜೊತೆ ಮಾತಾಡಬೇಕಿತ್ತು. ನಿನ್ನೆ ನಾನು ಫುಲ್ ಕಂಟಿನ್ಯೂ ಆಗಿ 3 ವಿಡಿಯೋ ಮಾಡಿ, ಅಂದರೆ ನಾನು ಮಂಗಳವಾರನ ನನಗೆ ಹಾಕೋ ಡೈಲಿ ವಿಡಿಯೋ ಮಾಡಿ ಮತ್ತು ನಾಳೆ ಹಾಕೊಳ್ಳೋಕ್ಕಂತ ಅಮಾವಾಸ್ಯೆ ದಿನ 3 ವಿಡಿಯೋನ ಮಾಡಿ ಮಂಗಳವಾರ ಇಟ್ಟು ಬಿಟ್ಟಿದ್ದೆ ನಾನು. ಅದಕ್ಕೆ ನಿನ್ನೆಲ್ಲ ಅಪ್ಲೋಡ್ ಮಾಡಿಟ್ಟಿದ್ದೆ. ಗಾಡೀಲಿ ಬಸ್ಸಲ್ಲಿ ಹೋಗ್ತಿರಬೇಕಾದ್ರೆ ಅಪ್ಲೋಡ್ ಮಾಡ್ಕೊತ ಗುಡೀಲಿ ಕುಂತು ಒಂದು ಅಪ್ಲೋಡ್ ಮಾಡಿ ಒಟ್ಟು ಕಂಟಿನ್ಯೂ ಆಗಿ 3 ವಿಡಿಯೋ ನಿನ್ನೆ ಎಪಿಸೋಡ್ಗಳನ್ನ ಹಾಕೀನಿ. ನಿನ್ನೆ ಮತ್ತು ನನಗೆ ಇವತ್ತು ಹಾಕಕ್ಕೆ ವಿಡಿಯೋ ಮಾಡಬೇಕಲ್ಲ, ಹಾಗಾಗಿ ನಾನು ನಿನ್ನೆ ಬರೋದೇ ಲೇಟಾಗಿ ಬಿಡ್ತು ಬಸ್ಸಿಂದ. ಅಲ್ಲಿಂದ ಬಂದು ಮತ್ತು ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕಲ್ಲ, ಮನೆ ಎಲ್ಲ ಗಲೀಜಾಗಿತ್ತು. ಒಂದಿನ ಇಲ್ಲಾಂದ್ರೆ ನಮ್ಮ ಹಸ್ಬೆಂಡು ಮನೆ ಎಲ್ಲ ಅಲ್ಲಿ ತಿಂದ ತಟ್ಟೆ ಅಲ್ಲೇ ಬಿಟ್ಟಿರ್ತಾರ, ಎಲ್ಲ ಎಲ್ಲಿ ನೀರು ಕುಡ್ದಿರ್ತಾರ, ಚರಿಗೆ ಎಲ್ಲಿ ಕುಂತು ಕುಡ್ದಿರ್ತಾರ ಅಲ್ಲೇ ಇಟ್ಟಿರ್ತಾರ. ಅದನ್ನೆಲ್ಲ ನೀಟ್ ಮಾಡಿ ನಾನು ಮಾಡೋಷ್ಟರಲ್ಲಿ ಲೇಟಾಗಿ ಮಕ್ಕೊಂಡೆ. ಹಿಂಗಾಗಿ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಈಗ ಬೆಳಗ್ಗೆ ಎದ್ದು ಮಾಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿನ್ನೆ ಒಬ್ರು ಕಮೆಂಟ್ ಹಾಕಿದ್ರು, ನನ್ನ ಮಗಳು ಬರ್ತಡೇ ಇದೆ ವಿಶ್ ಮಾಡಿ ಅಂತ. ಸೊ ರೂಪಾ ಅಂತ ಅವ್ರ ಮಗಳ ಹೆಸರು, ನನ್ನ ಹೆಸರು ಕೂಡ ರೂಪಾನೇ. ನಂಗೆ ಖುಷಿ ಆಯಿತು. ಅವ್ರ ಪಾಪ ಮೊನ್ನೆನೂ ಕಮೆಂಟ್ ಮಾಡಿದ್ರು, Roopa wish you many more happy returns of the day. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಯ್ಯೋ ಅಯ್ಯೋ, ಯಾಕೋ ತಲೆ ಸುತ್ತಾ ಇದೆಮ್ಮ.
ಹ್ಞೂ ಬಾ, ಬಂದೆ. ನೀ ಹಾಕೋಗಿನ ಚಾ ಕುಂತ ಬಿಟ್ಟಿದೆಯಲ್ಲ ಕುಂಡಿ ಊರ್ಕೊಂಡು. ನನಗೆ ಚಹಾ 2 ಕಪ್, ಇದು 1 ಕಪ್ ಚಹಾ 1 ಪ್ಲೇಟ್ ಬಜ್ಜಿ ಕೊಡು. ಹಂಗೆ ಒಂದು ಪ್ಲೇಟ್ ಬಜ್ಜಿ ಪಾರ್ಸಲ್ ಕಟ್ಟ, ಅಲ್ಲಿ ಹೊಲಕ್ಕೆ ಹೋಕ್ಕೇನಲ್ಲ, ಹೊಲ್ದಾಗ ತಿನ್ನಕ್ಕೆ ಬೇಕು. ಮತ್ತು ಇದನ್ನು ಒಂದೆರಡು ಬೀಡಿ ಕೊಡು. ಹ್ಞೂ ಹ್ಞೂ ಆಯಿತು ಬಾ ವಿಠ್ಠಲಣ್ಣ ಕುಂಡ್ರು. ಬೆಳಿಗ್ಗೆ ಬೆಳಿಗ್ಗೆ ಬಂದ್ಬಿಡ್ತಾವೆ ಶನಿಗಳು. ಯಾಕ್ಲೆ ಬಾ ಕುಂದ್ರು ಅನ್ನತಿ, ಮೈ ಶನಿಗಳು ಅನ್ನತಿಯಲ್ಲ, ಯಾಕೆ ಹೆಂಗೈತೆ ಮೈಗೆ? ನಿಂಗಲ್ಲಪ್ಪ ಮಾರಾಯ, ಇಲ್ಲಿ ನೋಡು ಬಂದಾಳಕಿ ಭಿಕ್ಷುಕಿ, ಹೇಳ್ಗುಡ್ದ ಬನ್ ಕೊಡು ಒಂದಿಟ್ಟು ಹೊಟ್ಟೆ ಹಸ್ತತಿ ಅಂತೇಳಿ. ಮೊದಲು ಹರಿಯಾಗಿಂದ ಅಂಗಡಿ ಬಾಗಿಲು ತೆಗ್ದಾಗಿಂದ ವ್ಯಾಪಾರ ಆಗವತ್ತೇನ, ಹಂಗೆ ಖಾಲಿ ಕೆರ್ಕೊಂತ ಮಾಡ್ಕೊತ ಕುಂತು ಬಿಟ್ಟೆ ನಾನು. ಮತ್ತು ಇನ್ನೇನು ಮಾಡಲಿ, ಅದಕ್ಕೆ ಒಂದಿಟ್ಟು ಇದನ್ನು ಏನದು ವ್ಯಾಪಾರ ಆಗಲಿ ಬೋನ್ಗೆ ಆಗಲಿ ಅಂತ ನಾ ಕಾಯಕತ್ತೀನಿ. ಈಕೆ ನೋಡ್ರೆ ಉಪವಾಸ ಅದೀನಿ ಕೊಡು ಅಂತ ಬಂದಾಳೆ. ಯಾರು ಈ ಹೆಣ್ಮಗಳ? ಹ್ಞೂನಪ್ಪ ಮಾರಾಯ, ಈಕಿ ನನ್ನ ಹೆಂಡತಿ ಗೆಳತಿ ಗಂಗವ್ವ ಇದ್ಲಲ್ಲ ತಂಗಿ, ಅವ್ರ ಸೊಸೆ ಸಂಗೀತವಲ್ಲ ಈಕೆ? ಸಂಗೀತವ ಸಂಗೀತವ?
ಅನ್ನಾರ.
ಅಯ್ಯೋ ಸಂಗೀತವ, ಯಾಕೆ ಬಿದ್ದೆ ಯವ್ವ, ಏನಾಯ್ತು? ಏ ಬಾರ ಬಸಪ್ಪ, ಎತ್ತು ಬಾ ಒಂದಿಟ. ಯಪ್ಪ ನನಗೆ ಎತ್ತಕ್ಕಾಗಲ್ಲ, ನನಗೆ ಮೊದ್ಲು ಇದು ಐತಿ, ಏನದು ಲಿವರ್ದು ಪ್ರಾಬ್ಲಮ್ ಐತೆ ಯಪ್ಪ, ನಂಗೆ ಎತ್ತಕ್ಕಾಗಲ್ಲ. ಕುಡ್ದು ಕುಡ್ದೆಲ್ಲ ಲಿವರ್ ಹೋಗಿದಾವು, ವಜ್ಜೆ ಅದು ಎತ್ತು ಬೇಡ ಅಂದಾರ. ಹಂಗೆ ಕುಂತಲ್ಲೇ ಕುಂತು ಮಾಡತ್ತೇನ, ಎತ್ತು ಬೇಕಾದ್ರೆ ಏನರೇ ಮಾಡು. ಹಂಗೆ ಯಾಕೆ ಮಾಡ್ತೀವಿ ಹುಚ್ಚೊಳೆ ಮಗನ? ಪಾಪ ಒಂದು ಹೆಣ್ಮಗಳು ಬಿದ್ದೈತಿ, ಎತ್ತೋದು ಬಿಡೋದು ಗೊತ್ತಿಲ್ಲಲ್ಲ. ಸರಿ ಆ ಕಡೆ, ನಾನು ಆಕಿನ ಕುಂಡ್ರಸ್ತೀನಿ. ಅಲ್ಲ ತಂಗಿ, ಏನಾತು ಹಿಂಗ್ಯಾಕೆ ಇಲ್ಲಿ ಹಿಂಗೆ? ಅಲ್ಲ ಬನ್ನಿಗಾಗಿ ನೀ ಬಂದೇನ? ಯಾಕೆ ಮನ್ಯಾಗಿಲ್ಲ ನೀ?
ಇಲ್ಲಪ್ಪ, ಇಲ್ಲ ಕಾಕಾರ, ನಾ ಮನ್ಯಾಗಿಲ್ಲ. ಅಯ್ಯೋ, ನಂಗೆ ಮಾತಾಡೋ ಶಕ್ತಿನಿಲ್ಲ, ಹೊಟ್ಟೆ ಭಾಳ ಹಸಿ ಆಗ್ತೈತಿ.
ಏ ಹುಚ್ಚ ಬಾಡ್ಯ, ಎದಕ್ಕೆ ಕುಂತಿದ್ದಿ? ನೀ ಏನು ಮನುಷ್ಯನೋ ಏನು ದನನೋ? ಕೊಡು ಆಕಿ ರೊಕ್ಕ ನಾ ಕೊಡ್ತೇನೆ ಕೊಡು. ಬೋನ್ಗಿಲ್ಲ ಅಂತಿಲ್ಲ, ಆಕಿ ರೊಕ್ಕ ನಾ ಕೊಡ್ತೇನೆ ಕೊಡು. ಒಂದು ಕಪ್ ಚಹಾ ಬಟ್ರ ಕೊಡು. ಹ್ಞೂ ತಗೋಪ, ಒದರ್ಬೇಡ ತಗೋ. ಮತ್ತು ಬೆಳಿಗ್ಗೆ ಎದ್ಕೊಳ್ಳಿ ಬೋನ್ಗಿಲ್ಲ ಏನಿಲ್ಲ, ಮತ್ತು ಹಂಗೆ ಬಂದುಬಿಟ್ರೆ ಯಾರು ಮಾಡ್ಕೊಡ್ತಾರೆ ಇಲ್ಲಿ? ಅದಕ್ಕೆ ಕೊಡಿಲ್ಲ. ಹ್ಞೂ ತತ ಪಾಪ ಹೆಣ್ಮಗಳು ಕಷ್ಟದಾಗ ಬಂದಾಳ, ಸಹಾಯ ಮಾಡೋದು ಗೊತ್ತಿಲ್ಲ. ತಗೋ ತಂಗಿ ತಿನ್ನುವ.
ಹಾಂ ಕೊಡ್ರಿ.
ಯಾಕವಾ ತಂಗಿ, ಯಾಕೆ ಅಳಾಕತ್ತಿ? ಏನಾಯಿತು? ಅಲ್ಲ ಮನೆ ಯಾಕೆ ಬಿಟ್ಟು ಬಂದು? ಅಲ್ಲ ನಿನ್ನ ಗಂಡ ಇನ್ನೊಂದು ಮದುವೆ ಮಾಡ್ಕೊಂಬಂದಾನಂತ ಊರೆಲ್ಲ ಸುದ್ದಿ ಆಗೈತಿ. ನೀ ನೋಡ್ರಿ ಇಲ್ಲಿ ಇಷ್ಟು ದೂರ ನಮ್ಮ ಹೊಲದ ಹತ್ರ ಅಂಗಡಿಗೆ ಬಂದಿಯಲ್ವ, ಯಾಕೆ ಆ ಕಡೆ ಇಲ್ಲ ನೀ?
ಇಲ್ಲ ಕಾಕಾರ, ಅದೊಂದು ದೊಡ್ಡ ಕತಿ ಆಗೈತಿ, ನಾ ಅಲ್ಲಿ ಇಲ್ಲಿಗ.
ಹೌದಾ?
ಹಾಂ, ಮನ್ಸಿಗೆ ಅವ್ರು ಬಂದಿರಿ ಹೇಳಲಿಲ್ಲ ನಿಮ್ಗೆ?
ಇಲ್ವಾ ಆಕಿ ಎಲ್ಲಿದ ಸೊಸಿ ಬೇರೆ ಹೊಟ್ಟಿಲಿ ಅದಾಳಲ್ಲ, ಹಾಗಾಗಿ ಅದಕ್ಕೆ ಒಳ್ಳೊಳ್ಳೆ ವಾಂತಿ ಪಾಂತಿ ಆಗತೈತಿ. ಆಕೆ ಹತ್ರ ಇದ್ರಾಗ ಅದಾಳ, ಅದ್ರಾಗ ಬೇರೆ ನಮ್ಮವ್ವ ಬೇರೆ ಭಾಳ ಕಾಡ್ತಾಳೆ. ಹಿಂಗಾಗಿ ಆಕಿನ ಸಂಭಾಳ್ಸೋದು ಆಕೆ ಇಲ್ಲಿ ಹೊರಗಿಂದ ಪರ್ಗಿಂದ ಬಂದು ಮನ್ಯಾಗ ಅದು ಹೇಳೋದಿಲ್ಲ ಬಿಡು, ಏನು ಸುದ್ದಿಲ್ಲ.
ಹೌದನ್ರಿ, ದೊಡ್ಡ ಕತಿ ಆಗೈತಿ. ನನ್ನ ಗಂಡ ಇನ್ನೊಬ್ಬಕಿನ ಮದುವೆ ಮಾಡ್ಕೊಂಬಂದು ನನ್ನ ಮನೆ ಬಿಟ್ಟು ಹೊರಗೆ ಹಾಕಿದ.
ಹೌದೇನು?
ಹೌರಿಪ್ಪ, ನೀವು ಚಾ ಬಟ್ರ ಕೊಡ್ಸಿದ್ದಕ್ಕೆ ಭಾಳ ಪುಣ್ಯ ಬಂತ್ರಿ ಕಾಕಾರ, ಪುಣ್ಯ ಬಂತ್ರಿ.
ಹಾಂ ನೋಡಪ್ಪ, ಆಕಿದು ಚಹಾ ಬಟ್ರ ತಗೋ, ನಾನು ಸ್ವಲ್ಪ ನನಗೂ ಹಾಕಿ ಕೊಟ್ಬಿಡು.
ಅತ್ತಿ ಅತ್ತಿ. ಏನವ? ಯಾಕೆ ರೀತಿ ಇಲ್ಲಿ ಬಂದು ಮಕ್ಕೊಂಡೇರಿ? ಅಲ್ಲ, ಅಲ್ಲಿ ಹೊಸ ಮನೆ ಹಾಲ್ನ್ಯಾಗ ಮಕ್ಕೋತಿದ್ರಿ, ಈಗ ಇಲ್ಲಿ ಹಳಿ ಮನೆ ಹಾಲ್ನ್ಯಾಗ ಬಂದು ಮಕ್ಕೊಂಡಿರಲ್ಲ, ಏನಾಯ್ತು? ಏನು ಮಾಡ್ಲವ, ನಾನು ವಯಸ್ಸಾದಕ್ಕಿ, ನನ್ನ ಗಂಡ ಇದ್ದ ನೆನಪಿನ ಮನೆ ಇದೆ. ನೀವು ನಿನ್ನ ಗಂಡ ಕೂಡಿ ನಿನ್ನ ಮಗ ಕೂಡಿ ಇದನ್ನ ಕೆಡುತ್ತನು, ಹಿಂದಿನ ಮನೆ ಕಾಣುವ ಅಥವಾ ಅಸಹ್ಯ ಆಕತ್ತನ್ನತ್ತರಿ. ಮತ್ತು ನಾ ಏನು ಮಾಡ್ಬೇಕು? ಇಲ್ವಾ, ಈ ಮನೆ ಬಿಟ್ಟು ನಾ ಎಲ್ಲೂ ಹೋಗಲ್ಲ, ನಾ ಸಾಯಿವರೆಗೂ ಈ ಮನೆ ಕೆಡವಾಕ್ ಬಿಡುದಿಲ್ಲ. ನೀವು ಹೆಂಗೆ ಇದನ್ನ ಮುಂದಿನ ಮನೆ ಕೆಡತಾನಂದ್ರಿ? ಹಿಂದೆ ನೀವು ಬಿಲ್ಡಿಂಗ್ ಕಟ್ಕೊಂಡರಂತೆ ನಾನು ಗಂಡ ಕಟ್ಟಿದ ಮನೆ ನಾ ಕೆಡವಾಕ್ ಬಿಡ್ಲೇನ? ನನಗೆ ಮನಸ್ಸಿಗೆ ಭಾಳ ಬೇಜಾರಾತ. ಅದ್ರಾಗೂ ನಾಳೆ ನನ್ನ ಗಂಡ ಸತ್ತ ದಿನ, ಹಿಂಗಾಗಿ ನನಗೆ ಅವ್ನ ನೆನಪು ಬಂದು ಇಲ್ಲಿ ಬಂದೆ. ನಂಗೆ ಇಲ್ಲೇ ಇರಕ್ಕೆ ಬಿಡ್ರಿ, ನಾ ಸಾಯೋವರೆಗೂ ಇದನ್ನ ಹೊಡಿದಂಗೆ. ಬೇಕಾದ್ರೆ ಆಮೇಲೆ ನೀವು ಹೊಡ್ಕೊರಿ, ನಾ ಏನು ಹೇಳ್ತಾನೆ ಕೇಳ್ರಿ. ಅಲ್ಲ ಅತ್ತಿ, ಹೆಂಗಂತಾರಿ ನೀವು? ಅವಾಗಿಂದ ಬ್ಯಾಡ ಬ್ಯಾಡ ಅಂದ್ರಿ, ಆಯ್ತು ಬಿಡೊಂದು. ಈಗ ಮಗ ಕಾರ್ ಗಾಡಿ ತರ್ತಾನ ನಾತಾನ. ಅಲ್ಲ, ನಿಲ್ಸಕ್ ಜಾಗ ಇಲ್ಲ ನಮ್ಗೆ. ಹಿಂದೆ ನೋಡ್ರೆ ಮನಿ ದೊಡ್ಡದೈತಿ, ಮುಂದೆ ನೋಡ್ರೆ ಇದು ಹಂಚಿನ ಮನಿ ಒಂದು ಕೋಲೆ ಇಟ್ಕೊಂಡು ಕುಂತಿದ್ದೀರಿ, ಅಸಹ್ಯ ಆಗುಲ್ಲನ? ಅದಕ್ಕೆ ನಮ್ಗೆ ಇದು ಭಾಳ ಅಡಚಣೆ ಆಗೈತತಿ. ಇದು ಏನ್ರ ತೆಗೆದ್ರೆ ಇಲ್ಲೇ ಅಟ ಕಾಯಿಪಲ್ಲೆ ಗೀಪಲ್ಲೆ ಹಚ್ಕೋಬೋದು, ಗಾಡಿ ನಿಲ್ಸಕ್ ಜಾಗ ಆಕತಿ. ನಾವು ಬಾಗಲ್ಕಂದ್ ಗೇಟ್ ಹಾಕೊಂಡ್ರ ಏನ್ರ ಫಂಕ್ಷನ್ ಮಾಡುವಾಗ ಚಂದ ಅನಸ್ತತಿ. ಅದಕ್ಕೆ ಏನತಿ ನೋಡು, ನನಗೆ ನೀ ಅದನ್ನೆಲ್ಲ ಹೇಳಕ್ ಹೋಗ್ಬೇಡ. ಮೊದಲಿಂದ ಇದು ಇಲ್ಲೇ ಇತ್ತನು ಅಟ್ರು ನಾವು ನಿನ್ನ ಮಕ್ಕಳ ಮದುವೆ ಆಗೋಕ್ಕಿಂತ ಪೆಲ್ಲ ಇಲ್ಲೇ ಕುಂದಿರ್ತಿದ್ದು ಮಾಡ್ತಿದ್ದು. ನೀ ನೋಡ್ರಿ ಈಗ ಹೊಸ ಮನೆ ಐತೆ ಅಂತೇಳಿ ಸೊಸಿ ಬಂದ್ಮೇಲೆ ಅಲ್ಲೇ ಹೋಗಿ ಶಿಫ್ಟ್ ಆದಿ, ಹಿಂದೆ ಈ ಹಳಿ ಮನೆ ಬಿಟ್ಟೆ ಬಿಟ್ಟು. ಅದಕ್ಕೆ ನಾ ಇಲ್ಲೇ ಇರ್ತೇನೆ, ನೀ ಅಲ್ಲೇ ಇರಿ. ನನಗೆ ಇಲ್ಲಿ ಬರೋದಿಲ್ಲ, ನಾ ಇಲ್ಲೇ ಮಲ್ಕೊಳ್ಳೋದು ಕೊಳ್ಕೋದು ಎಲ್ಲ ಮಾಡ್ತಾನೆ. ಆದ್ರೆ ನಾ ಅಲ್ಲೇ ಉಣ್ಣಕ ತಿನ್ನಕ ಕಟ್ಟ ಬಂದು ಇಲ್ಲೇ ಮಕ್ಕೋತಾನ. ನಾ ಬದುಕಿರೋವರೆಗೂ ಇದೇ ಮನ್ಯಾಗ ಇರಾಕಿವ. ಆತ್ ಬಿಡ್ರತ್ತಿ, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನಾವು ಇದನ್ನ ಕೆಡೋದು ಇಲ್ಲ. ಇದಕ್ಕಾರ ಏನೂ ಆಗಿಲ್ಲ, ಗಟ್ಮುಟ್ಟೈತೆ. ಬಟ್ ಮಗ ಗಾಡಿ ತರ್ತಾನ ಅನ್ನಕತ್ತಲ್ಲ, ಅದಕ್ಕೆ ಹೇಳಿನ್ನೆ ಬ್ಯಾಡ್ಲ, ನಿಮಗೆ ಕೆಡೋದು ಬೇಡ. ಸರಿ ಆಯ್ತು, ನೀವು ಮನ್ಸಿಗೆ ಬೇಜಾರು ಮಾಡ್ಕೋಬೇರಿ, ಬರ್ರಿ ಊಟ ಮಾಡೋಣ.
ಹಾಂ, ನನಗೆ ಇದು ರೊಟ್ಟಿ ಬ್ಯಾಡ ಆಗೈತಿವ, ರೊಟ್ಟಿ ಬ್ಯಾಡ, ಒಟ್ಟ ನಂಗೆ ತಿನ್ನಕ್ಕೆ ಮನಸ್ಸ ಇಲ್ಲ, ತಂಡಿಗೆ ಊಟನ ಹೋಗುವತ್ತ. ರೊಟ್ಟಿ ಬೇಡ ಅಂದ್ರೆ ಚಪಾತಿ ಮಾಡಕ್ಕೆ ಹೇಳೇನ್ರಿ? ಚಪಾತಿನ? ಚಪಾತಿ ಬ್ಯಾಡವಾ ಬ್ಯಾಡವಾ, ಈ ಚಪಾತಿ ಗೋಧಿ ಕುಳಿಂದ ಏನು ಬೇಡ ನನಗೆ, ಮೊದ್ಲಿಂದನೂ ಮುಲುವಾದೈತೆ. ಈಗ ಏನಾಗೈತೆ ಗೊತ್ತನ, ತಂಡಿ ಸಾಕಟ್ಟ ನೀರು ಕುಡಿಯೋಕೆ ಆಗುವತ್ತ, ಹಿಂಗಾಗಿ ಅದು ತರಸಾಗಕತ್ಬಿಟ್ಟೈತಿ. ಅದಕ್ಕೆ ಇಲ್ಲಿ ಬಂದು ಮಲ್ಕೊಂಡ್ಬಿಟ್ಟಿನಿ ಗೊತ್ತೈತನ. ಚರ್ಗಿ ತೊಗೊಂಡು ಹೋದ್ರೆ ಸಾಕ, ಇವಾಗ ಕುಂತ ಅಳೋದಾಗತೈತಿ. ವಯಸ್ಸ ಜೀವಕ್ಕೆ ಏನೇನು ರೋಗ ಹಾಕ್ತಾನ ದೇವ್ರು ಅಂತನ. ನೀವು ಜಾಸ್ತಿ ನೀರು ಕುಡೀರಿ, ನೀರು ಕುಡಿದು ಕಮ್ಮಿ ಆದ್ರೆ ಹಿಂಗಾಕತಿ. ಜಾಸ್ತಿ ನೀರು ಕುಡೀರಿ. ಮತ್ತು ಇದನ್ನ ಏನು ಮಾಡ್ರಿ, ನಾನು ದಿನ ಬೆಳಿಗ್ಗೆ ಎದ್ದ ಕೂಡ ಮೊಸರ ಒಂದಿಟ್ಟು ಮೂಲಂಗಿ ಮಿಕ್ಸಿಗೆ ಹಾಕಿ ಕೊಡ್ತಾನೆ, ಕುಡೀರಿ ಅದನ್ನ ಎದ್ದು ಕುಳಿ, ಎಲ್ಲ ಕಮ್ಮಿ ಆಕತಿ. ಅದು ಇದೈತಲ್ಲ, ಮುಟ್ಟಿದ್ರೆ ಮುನಿ ಒಳ ಮುಚ್ಕಂತಾರ. ಆ ತಪ್ಪಲ ತೊಗೊಂಡು ಬಾ, ಅದನ್ನ ದಿನ ಬಿಸಿನೀರಾಗ ಹಾಕಿ ಕುದಿಸಿ ಕುಡಿದ್ರೆ ಏನೋ ಒಂದು ತಿಂಗಳದಾಗ ಅಂದ್ರೆ ಮುಲ್ವಾದ ಮಾಯಕತ್ತನ ತಾಯವ್ವ. ಈಕಿ ಹೋಗಿದ್ನಲ್ಲಿ ಸರೋಜಿ, ಅದಕ್ಕೆ ಒಂದು ತಿಂಗಳದಾಗ ಅಂದ್ರೆ ಮಾಯಕತ್ತಂತ, ಅದಕ್ಕೆ ದಿನ ಬಿಸಿನೀರಾಗ ಕುದಿಸಿ ಕೊಡಂತೆ, ನಾ ಕುಡಿತಾನಂತ. ಅದನ್ನ ತರಕ ಇವ್ರು ಹೊಲಕ್ಕೆ ಹೋಗಿದಾರ, ಅವ್ರಿಗೆ ಹೇಳ್ಬೇಕ್ರಿ. ಇಲ್ಲಿ ಎಲ್ಲಿ ಇಲ್ಲಿ ಸುತ್ತಮುಚ್ಚ ಎಲ್ಲ ಇಲ್ಲ ಅದು ಒಳ ಮುಚ್ಚಕ ತಪ್ಪಲ. ಅದಕ್ಕೆ ಅವ್ರಿಗೆ ಹೇಳ್ತಾನೆ ತೋರ್ ತೊಗೊಂಬರ್ತಾರ, ನೀವು ಅಟ್ಟತನ ಈಗ ಮೂಲಂಗಿ ಜ್ಯೂಸ್ ಮಾಡ್ಕೊಡ್ತಾನೆ ಕುಡಿ ಅಂತ್ರೆ. ಹ್ಞೂ ಹ್ಞೂ ಆಯ್ತು. ಕನಗಾವಿ ಕನ್ನಮ್ಮಂದು ಸತ್ಯ ನಿಮ್ಮ ಮುಂದೆ ಹೇಳ್ಬೇಕಂತ ನಾ ಬಂದು ಬಂದಿದ್ದೇನೆ ರೀ. ಎಷ್ಟು ಸತ್ಯ ಅಂದ್ರೆ ಕನಗಾವಿ ಕನ್ನಮ್ಮ, ನಾನು ಹೋಗ್ತೇನ್ರಿ ಅಲ್ಲಿ, ನನಗೆ 27 ವರ್ಷ ಆತು ನಾನು ಹೊಂಟು. ನನಗಂತೂ ಇಷ್ಟು ಖುಷಿ ಆಕೈತಿ, ಭಾಳ ಖುಷಿ ಆಕೈತಿ. ಆ ದೇವ್ರನ್ನ ನಾನು ಚಿಕ್ಕ ವಯಸ್ಸಿಂದನೂ ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಿದ್ರು, ಅಲ್ಲಿಂದ ಎಲ್ಲರಿಗೂ ಒಳ್ಳೇದಾಗೈತಿ. ಅಮ್ಮನ ನಮ್ದವ್ರ ಕೈ ಬಿಡಲ್ಲ, ನಾನಂತೂ ಹೋಗಿ ನನಗೆ ಒಳ್ಳೇದಾಗೈತಿ. ಅದಕ್ಕೆ ನಾನು ನಿಮ್ಗೆ ಅಮ್ಮಂದು ಇಲ್ಲಿ ಹೇಳ್ತೇನೆ, ಲಾಸ್ಟು ವಿಡಿಯೋದಲ್ಲಿ ಅಮ್ಮನ ದೇವಸ್ಥಾನದ ಬಗ್ಗೆ ವಿಡಿಯೋ ಹಾಕ್ತೇನೆ, ಸ್ವಲ್ಪ ನೋಡಿ. ಅತ್ತಿ ನೀವು ಇಲ್ಲೇ ಕುಂತಾರನ? ನಾ ಎಲ್ಲ ಹಿತ್ಲು ಮುಚ್ಚಿ ಬಾಗ್ಲ ಎಲ್ಲ ನೋಡ್ಕೊಂಡು ಇನ್ನೇನ್ರ ಇಲ್ಲಿ ಬಾಗಲ್ದಾಗ ಅದಾನ ಅಂತ ಅಲ್ಲಿ ಹೋದ್ನಿ, ಅಲ್ಲೂ ಇಲ್ಲ, ಇಲ್ಲಿ ಬಂದು ಕುಂತಾರಲ್ಲ, ಇಲ್ಲೂ ಮಸ್ತ್ ಐತಲ್ಲ. ನಾನು ಇಲ್ಲಿ ಒಟ್ಟ ಹೆಚ್ಚು ಬಂದೇ ಇಲ್ಲ ನೋಡು. ಇದು ಯಾರು ರೂಮ್ ಅತ್ತಿ? ಇದು ರೂಮ್ ಅಲ್ಲ, ಇದು ಹಾಲ. ಇಲ್ಲಿ ಪೈಲ ಈಚೆ ಕಡೆ ಪಲಂಗ್ ಮೇಲೆ ನಮ್ಮ ಮಾವಾರ ಮಕ್ಕೋತಿದ್ರ, ಈಗ ಇಲ್ಲಿ ಕುಂತಾಳಲ್ಲ ನಮ್ಮ ಅತ್ತಿ, ಈ ಪಲಂಗ್ ಮೇಲೆ ಮಕ್ಕೋತಿದ್ಲ. ಇವ್ರು ಇಲ್ಲೇ ಗಾಳಿಗೆ ಮಸ್ತ್ ಆಕತ್ತಂತೇಳಿ ಹೊರಗೆ ಗೇಟ್ ಕತೆ ಗಾಡಿ ಐತಲ್ಲ, ಹಂಗಾಗಿ ಇಲ್ಲಿ ಯಾರು ಬರೋರಿಲ್ಲ ಹೋಗೋರಿಲ್ಲ. ಗಾಳಿ ಬರ್ತಿತ್ತ, ಮಳಿ ಬಾರಿ ಬರುವಾಗ ಪಲಂಗ್ ತೆಗೆದು ಒಳಗೆ ಇಟ್ಟಿರ್ತಾವ. ಮಳಿ ಮಾರಿ ಇಲ್ದೇ ಇದ್ದ ದಿನದಾಗ ಈ ಪಲಂಗ್ ಇಲ್ಲೇ ಇರ್ತೈತಿ. ನಾ ಇಲ್ಲೇ ನಮ್ಮ ಅಜ್ಜ ನಮ್ಮ ಮಾವ ಮಕ್ಕೋತಾನು, ಇಲ್ಲೇ ನಮ್ಮ ಅತ್ತಿ ಮಕ್ಕೋತಿದ್ಲ. ನಾವು ಅಲ್ಲಿ ಕುಂತು ಮಾತಾಡ್ಕೊಂತ ಕುಂದಿರ್ತಿದ್ವು, ಹಿಂಗೆ ಯಾರ ಬಂದ್ರ ಮಾಡ್ರ ಹಿಂಗೆ ಕುಂದಿರ್ತಿದ್ವು, ಮಸ್ತ್ ಇತ್ತು. ನಮ್ಮ ಮಾವಾರ್ ತಿರ್ಕೋನ ನಾವು ಅವ್ರ ನೆನಪಿಗೆ ಈ ಪಲಂಗ್ ತೆಗ್ದೇನೆ ಇಲ್ಲ, ಹಂಗೆ ಇರ್ತೈತಿ. ಈಚೆ ಕಡೆ ಅಟ್ಟ ನಮ್ಮ ಅತ್ತಿ ಕುಂದಿರ್ತಾ. ಹಿಂಗಾಗಿ ಅವರು ಜಾಸ್ತಿ ಈಗ ನಾಳೆ ನಮ್ಮ ಮಾವ ಸತ್ತು ಒಂದು ವರ್ಷ ಆತಲ್ಲ, ಅದಕ್ಕಾಗಿ ಅವರು ಇದನ್ನ ನೆನಪು ಮಾಡ್ಕೊಂಡು ಇಲ್ಲಿ ಬಂದು ಕುಂತಾರ. ಹೌದನ ಅತ್ತಿ, ನಾನು ಒಂದು 2 ದಿನ ಊರಿಗೆ ಹೋಗ್ಬೇಕನ್ನಕತ್ತೇನಿ. ಹ್ಞೂ ಹೊಕ್ಕಿ ಹೊಕ್ಕಿ ಪಡಾಳಿ ಹಾರ್ಸ್ಕೊಂತ. ಅಲ್ಲ, ನಾಳೆ ನಿಮ್ಮ ಅಜ್ಜನ ಪೂಜೆ ಐತಿ, ನೀ ಇದಕ್ಕೆ ಹೊಕ್ಕೇನ? ಯಾಕ ಮನ್ಯಾಗಿನ ಮಾಡಕ್ಕೆ ಬೇಸಿ ಆತತನ? ಅತ್ತಿ ನೋಡ ಅಜ್ಜಿ ಹೆಂಗೆ ಮಾತಾಡ್ತಾಳ. ಅಲ್ವಾ, ಈಗ ಯಾಕೆ ಊರಿಗೆ ಹೊಕ್ಕಿ? ಅವ್ವ ಐ ಮಗಳ ಜ್ಯೋತಿ, ಯಾವಾಗ ಬಂದೇವ? ಒಪ್ಪಕ್ಕೆ ಬಂದೇನ? ಅತ್ತಿಗೆ ಆರಾಮದಿರಿ? ಹಾ ಅತ್ತಿಗೆ ಆರಾಮದೀವಿ, ನೀವು? ನಾವು ಆರಾಮದೇವಿ ನೋಡ್ರಿ ಅತ್ತಿಗೆ. ಅಣ್ಣ ಬರ್ಲಿಲ್ಲ, ಅವ್ವ ಬರ್ಲಿಲ್ಲ? ಅವರು ಬಂದಾರ, ಅತ್ತಿ ಬಂದಿಲ್ಲ. ಅದು ಅತ್ತಿ ಸೋದರ ಅತ್ತಿ ಬಂದಾರಲ್ಲ ಊರಿಗೆ, ಅದಕ್ಕೆ ಅತ್ತಿ ನಾ ಮತ್ತು ಅವ್ರ ಒಬ್ರ ಅಕ್ಕಾರ ನಾ ಎಲ್ಲಿ ಬಿಟ್ಟು ಬರಲಿ, ಹಂಗಾಗಿ ಅವ್ರನ್ನ ಕರ್ಕೊಂಡು ಬರಲಿಲ್ಲ.
ನಾ ಬರಲ್ಲ, ನೀವು ಹೋಗಿ ಬರ್ರಿ ಅಂತಂದ್ರೆ ನಂಗೂ ಅವನ್ನ ಅಪ್ಪನ ನೋಡ್ಬೇಕಂತ ಭಾಳ ಅನ್ಸಾಕತ್ತಿತ್ತ, ಹಂಗಾಗಿ ಓಡ್ ಬಂದ್ಬಿಟ್ನ. ಮಗಳೇ, ನೀ ಬಂದು ಖುಷಿ ಆಯ್ತು. ಎಲ್ಲಿದಾರ ಹಳೆ ಅಂದ್ರೆ?
ಇಲ್ಲೇ ಅದೇನ್ರಿ ಅತ್ತಿ, ಆರಾಮ್ ರೀ ಅಜ್ಜಿ? ಆರಾಮ್ ರೀ. ರತ್ನ, ರತ್ನ ಹೆಂಗದೀವ?
ಅಣ್ಣ, ನನ್ನ ನೆನಪು ಹಿಂಗೆ ಈಗ ಬಂತ ನಿನಗೆ? ಅಲ್ಲ, ಅತ್ತಿಗೆ ಮನೆಗೆ ಬರ್ತಾನಂದಾಗ ನಿನಗೆ ತಂಗಿ ನೆನಪು ಬಂತನ? ಒಂದೀಟು ನಾನು ಬಂದ ತಂಗಿ ಹಂಗದಾಳು ಏನ ಅಂತ ನೋಡ್ಕೊಂಡು ಹೋಗಿದೇನ? ಒಂಚೂರು ಅದು ನಾನು ಮಾತಾಡ್ಸಿದೇನ? ಒಂದು ಫೋನ್ ಹಚ್ಚಿಲ್ಲ ನೀ. ಇಲ್ಲಾಂದ್ರೆ ನಾನು ಮೊದಲು ಒಂಚೂರು ಬಿಟ್ಟಿರ್ತಿರ್ಕಿಲ್ಲ. ಈಗ ನನಗೆ ಹಿಂಗೆ ಮಾಡ್ತೀಯಲ್ಲ ನೀ, ಅವು ಹೆಂಗದಾಳ, ಅವನ್ ಕರ್ಕೊಂಬರ್ಬೇಕಲ್ಲ.
ರತ್ನಕ್ಕ ಇಲ್ಲಿ ನೋಡಿಲ್ಲವ, ಇಲ್ಲಿ ನೋಡು.
ಹೋಗ, ನೀ ಮಾತಾಡಬೇಡ ನನ್ನ ಜೋಡಿ. ನಿನಗೊಂದೀಟು ತಂಗಿ ಅನ್ನೋದು ಇದೇ ಇಲ್ಲ. ನಾ ಹೊಟ್ಟೆಲಿ ಅದನ್ನಂತ ಗೊತ್ತಾದ್ರೂ ನೀವು ಒಂದ್ಸಲನೂ ಅವ್ವ ನೀನು ಬಂದೇ ಇಲ್ಲ. ನಾ ಬ್ಯಾಡಾಗೆ ನನ್ನ ನಿಮ್ಗೆ ಅತ್ತ ಪಡಾಳೆ ಹರ್ಸ್ಕೊಂತ ಹೋಗಂತ ಬಿಟ್ಬಿಟ್ರು ನಾನು.
ಅಲ್ಲ ರತ್ನವ, ಹುಚ್ಚಿ ಹೆಂಗೆ ಮಾತಾಡ್ತೇನ? ಇಲ್ಲಿ ಹೊಳ್ಳಿಲ್ಲ, ಇಲ್ಲಿ ಸರಿ ಬಾ.
ಏನು ಬಾ? ಈಕೆ ರತ್ನ ಒಬ್ಬ ಕೆದಾಳ ಅನ್ನೋದು ಎಲ್ಲರೂ ಮರ್ತ ಬಿಟ್ಟಾರ, ಜ್ಯೋತಿನೂ ಮರ್ತು ಬಿಟ್ಟಾರ, ಇವರು ರತ್ನ ನನ್ನ ಮರ್ತು ಬಿಟ್ಟಾರ ನೀವು. ಮತ್ತು ನಾ ಹೆಂಗೆ ಎಲ್ಲರಿಗೂ ಕಾಣಿಸ್ಕೊಳ್ಳಿ? ಒಳ್ಳೊಳ್ಳೆ ಒಳ್ಳೊಳ್ಳೆ ಬರೀ ಎಲ್ಲಾರ್ದು ಅವ್ರದ್ದು ತೋರಿಸ್ತಾರೆ, ನಂದು ಯಾರು ತೋರಿಸೋದಿಲ್ಲ.
ಹುಚ್ಚವ್ವ, ಹಂಗೆ ಮಾಡಬೇಡ ನೋಡು, ಅಳಬೇಡ, ಕಣ್ಣೀರು ಒರೆಸ್ಕೊ. ನಿನ್ನ ನೋಡೋಕೆ ನಿನ್ನ ನೆನಪು ಭಾಳ ಐತೆ ನನಗೆ, ಅದಕ್ಕೆ ಇಕ್ಕಿ ನೆವ ಮಾಡ್ಕೊಂಡಾದ್ರೂ ತವ್ರ ಮನೆಗೆ ಬಂದ್ರಾತಂತ ಇಲ್ಲಿ ಬಂದೇನು ಗೊತ್ತೈತನ? ನಿನ್ನೆ ಹೆಂಗೆ ಯವ್ವ ನನ್ನ ದುಡ್ದು ಸಾಲಿ ಕಲಿಸಿ ದೊಡ್ಡ ಮನುಷ್ಯ ಮಾಡಿದ್ದ ನೀನು ಯವ್ವ ನನ್ನ ತಂಗಿ. ಹಾಂ, ನನಗೆ ಅವ್ವ ಒಂದನೇ ತಾಯಿ ಆದ್ರೆ ನೀ ಎರಡನೇ ತಾಯಿ ಯವ್ವ.
ಅಟ್ಟಿದ್ದಿತ್ತಂದ್ರ ನೀ ನನ್ನ ಆಗ ಬಂದು ನೋಡ್ತಿ ತಗೋ. ಅವು ಒಂದೀಟರ ಬಂದಾಳನ ಇಲ್ಲಿ? ಯಾರ ಕೆತ್ತಿ?
ಅದ ಅವ್ವನ ಅಪ್ಪನ ತಂಗಿ ಸೋದರತ್ತಿ, ಅದಕ್ಕೆ ನಮ್ಮ ಅಜ್ಜನ ತಂಗಿ, ಅದಕ್ಕೆ ನೋಡ್ಬೇಕಂತ ಅನಿಸ್ತಂತ ಆಕಿನ ಅಲ್ಲೆಲ್ಲರೂ ಬಿಟ್ಟು ಮನೆಯಿಂದ ಹೊರಗೆ ಹಾಕ್ಯಾರ. ಅತ್ತಿ ಮನ್ಯಾಗೂ ಕಾಡ್ ಕಾಡ್ ಅವರು ಹೊರಗೆ ಹಾಕ್ಯಾರು. ಇಲ್ಲಿ ಮಗಳ ಮನೆಗೆ ಬಂದಾಳ, ಅವ್ರನ್ನೂ ಕಾಡಿದಾಳು, ಅವರು ಹೊರಗೆ ಹಾಕ್ಯಾರ. ಈಗ ಇಲ್ಲಿ ಬಂದಾಳ ಆಟ ಶುರು ಮಾಡಕ್ಕೆ. ಇಲ್ಲಿ ಎಲ್ಲಾರ್ದು ಜೊತೆ ಕಿಟಿ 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 ಹಚ್ಕೊಂತ ನಾನು ನೋಡ್ತಾ ಇದ್ದೀನಿ, ಸುಮ್ಮ ಅದೇನಿ. ಒಮ್ಮೆ ನೋಡಿ ನೋಡಿ ಜಡಿ ಇಕ್ತೇನೆ ನೋಡು.
ಬ್ಯಾಡ್ ಬಿಡಿ ಅಣ್ಣ, ಬೈಬಾರ್ದಂಗ. ದೊಡ್ಡವ್ರನ್ನ ಯಾವತ್ತು ಮರ್ಯಾದೆ ಕೊಡ್ಬೇಕು. ಅವ್ರು ಎಟ್ಟೆ ಕೆಟ್ಟಿರ್ಲಿ ನಾವು ಹ್ಞೂ ಅನ್ಕೊಂತ ಹೋಗ್ಬೇಕು. ಪಾಪ ಅವ್ರಿಗೆ ತಿಳಿದವ್ರು ಹೇಳ್ತಿರ್ತಾರೆ ಹಿರಿಯರು, ನಾವು ಹ್ಞೂ ಅನ್ಕೊಂತ ಹೋಗ್ಬೇಕಟ್ಟ. ಆದ್ರೆ ಬೈಬೇಡ. ಏನು ದುಡುಕಿ ನಿರ್ಧಾರ ತಗೊಳ್ಳೋದು ತಪ್ಪು. ಅವನ ಕಡೆ ಸಂಬಂಧ ಅನ್ನೋದು ಅವ್ರು ಒಬ್ಬರೇ ಈಗ ಅವು ಬೇಕಲ್ಲ ಅವ್ರ ಮನೆಯವ್ರು ಅನ್ನೋದು. ಹ್ಞೂ, ನೀ ಹಂಗೆ ಮಾಡಕ್ಕೆ ಹೋಗ್ಬೇಡ ಏನು. ಬಾ ಕುಂಡ್ರಿ, ಎಲ್ಲರಿಗೂ ಚಾ ಮಾಡ್ತಾನೆ. ಅತ್ತಿಗೆ ಬರ್ರಿ. ಇಲ್ಲ ಬೇಕು ಮುದಿ ಕುಂತೇನಿ, ಮಾತಾಡ್ಸ್ಬೇಕು ಬಿಡ್ಬೇಕು ಅನ್ನೋ ವಿಚಾರ ಒಂದೀಟ್ರ ಆಯ್ತು ನೋಡಿ ನಿಮ್ಗೆ. ಆಕೆ ಬಂದ್ಲು ಮೊಮ್ಮಗಳು, ಬಂದಾಕಿನ ಅವನ ಅಣ್ಣನ ಹಿಂತಿನ ಅಷ್ಟ ಮಾತಾಡ್ಸಲು, ನಾವೇನು ಲೆಕ್ಕಕ್ಕನೇ ಇಲ್ಲ ಇಲ್ಲಿ.
ಯಾಕೆ ಅಜ್ಜಿ ಹಂಗೆ ಯಾಕಂತಿ? ಬಂದ ತಕ್ಷಣ ಅಜ್ಜಿ ಅಂತ ಆರಾಮದಿ ಅಂತ ನಾನೇ ಕೇಳಿದೆ ನಿನ್ನ. ಅಲ್ಲ ಹಂಗೆ ಯಾಕಂತಿ? ನಿನ್ನ ಕೇಳ್ದೆ ಇರ್ತವೇನ? ನೀ ನನ್ನ ಮೊದಲನೇ ಡಾರ್ಲಿಂಗು.
ಹ್ಞೂ, ನೀ ಕೇಳಿದಪ್ಪ ಮನೆ ಮೊಮ್ಮಗಳಾಗಿ ಆಕೆ ಕೇಳೋದೇ ಇದಿಲ್ಲ ನೋಡು. ಮದ್ವೆ ಮಾಡಿಕೊಟ್ಟವಲ್ಲ ಸಿಟ್ಟಕಿ ಸಿಟ್ಟು. ಹ್ಞೂ, ಆಕೆಗೆ ಇನ್ನೂ ಕಲಿಬೇಕನ್ನಕತ್ತಿದ್ಲು. ನಾನು ಆಕಿನ ಸಣ್ಣ ವಯಸ್ಸಾಗ ಮದ್ವೆ ಮಾಡ್ಕೊಟ್ನಲ್ಲ, ಅದಕ್ಕೆ ನನ್ನ ಮೇಲೆ ಸಿಟ್ಟು ಬಂದು ನಿಂತಾಳು. ಎಲ್ಲರೂ ಮಾತಾಡ್ತಾರೆ, ನಾ ಚಾ ಮಾಡ್ತೇನೆ. ಅತ್ತಿಗೆ ಚಾಪ ಏನು ಬೇಡ, ಅಟ್ಟು ಸೇರಿ ಆಮೇಲೆ ಊಟನ ಮಾಡೋಣ. ನಿಮ್ಮ ಜೋಡಿನ ಮಾತಾಡ್ಬೇಕು ನಾ. ಬರ್ರಿ ಕುಂಡ್ರಿ.
ಹ್ಞೂನವ್ವ, ಏನು ಬೇಡ, ನಾನು ಒಂದು ಸ್ವಲ್ಪ ಕೈಕಾಲು ಮುತ್ತು ತಗೊಂಡು ಈ ಅರ್ಬಿ ಕಳೆದು ಬರ್ತಾನೆ, ಬಹಳ ಸೆಕೆ ಆಗತ್ತತಿ. ಜ್ಯೋತಿ, ನನ್ನ ಬನ್ನಿನದು ತಂದೇನ?
ಹಾಂ ರೀ, ತೊಗೊಂಬಂದೇನಿ. ಅಲ್ಲಿ ಬ್ಯಾಗ್ ಐತೆ, ಬ್ಯಾಗ್ನಾಗ ಅದ ನೋಡ್ರಿ ನಿಮ್ಮ ಬನೇನು. ಮತ್ತು ನಿಮ್ಗೆ ಒಂದು ಇದನ್ನು ಲುಂಗಿಗತೆ ಸುತ್ಕೋತೀರಲ್ಲ, ಹಾಂ ಅದಂತದ್ನೇನಿ. ಇಲ್ಲ ನೈಟ್ ಪ್ಯಾಂಟ್ ಹಾಕೋತೀರಿ ನೋಡ್ರಿ.
ನನಗೆ ಅವೆಲ್ಲ ಬಗೆಹರಿಲ್ಲವ, ನಾ ಪ್ಯಾಂಟು ಒಂದು ಜುಬ್ಬ ಹಾಕೋತೀನಿ, ಇಲ್ಲಾಂದ್ರೆ ಬನಿಯನ್ ಹಾಕೋತೀನಿ. ಈ ಟಪ್ಗೆ ಪಕ್ಕಿ ಕಪ್ಪಿಗೆ ತಿಗುತ್ತೀನಿ, ಟಪ್ಗೆ ಬೇಡ ಕಪ್ಪಿಗೆ ಬೇಡ.
ಏ ಇರ್ಲಿ ಬಿಡ್ರಿ, ಟೆಪಿಗೆ ಮಸ್ತ್ ಕಾಣ್ತದ ನಿಮ್ಗೆ. ನೀವು ಟೆಪಿಗೆ ಮೇಲೆ ಇದ್ರೆ ನಂಗೆ ಇಷ್ಟ.
ಹ್ಞೂ ಸರಿ, ನೀವು ಮಾತಾಡ್ತಾರೆ, ನಮ್ಮ ಕೈಕಾಲು ಮುಖ ತಕೊಂಬರ್ತೇನೆ.
ಅಣ್ಣ ನಡಿ, ನಾನು ನಿಂಗೆ ನೀರು ಬಿಸಿನೀರು ತೋಡ್ಕೊಡ್ತೇನೆ. ತೋಡ್ಕೊಟ್ಟ ನಾನು ಒಂದಿಟ ಇದನ್ನ ಏನದು ಚಾ ಮಾಡ್ತೇನೆ ಎಲ್ಲರೂ. ಅಜ್ಜಿ ಹೆಂಗದಿ, ಆರಾಮದೇನ? ಹ್ಞೂ ಎಲ್ಲ ಅವನ್ ಮಾತಾಡ್ಸಿ, ಅಣ್ಣ ನಿಂತಿನ ಮಾತಾಡ್ಸಿ, ಆಮೇಲೆ ಅಜ್ಜಿನ ಕೇಳಕ್ ಬಂದಾಳಿಕೆ ಬುಬ್ನಿ. ಬೇಡ ನೀ ಮಾತಾಡೋದು ನನಗೆ. ಹಂಗ್ಯಾಕಂತೆ ಅಜ್ಜಿ? ನೋಡಿಲಿ, ನಾ ಕರೆ ಹೇಳ್ಬೇಕಂದ್ರ ನಾಳೆ ಅಜ್ಜನ ಪೂಜೆ ಐತಿ. ಇವ್ರು ಯಾರು ಹೇಳಿರ ನನಗೆ. ನಮ್ಮ ಅಜ್ಜ ತೀರ್ಕೊಂಡು ಒಂದು ವರ್ಷ ಆತಂತ ನಂಗೆ ನೆನಪೈತಿ. ಅದಕ್ಕೆ ನಾನು ಹಿಂಗ ಇಲ್ಲಿ ಹೋಗ್ತೇನೆ ಹೋಗ್ತೇನೆ ಅಂತ ನೆವ ಮಾಡ್ಕೊಂಡು ಬಂದೇನು ಗೊತ್ತೈತನ. ಅಷ್ಟಕ್ಕೂ ನನಗೆ ನಿನ್ನೆ ಮ್ಯಾಲ ಸಿಟ್ಟಿಲ್ಲ.
ಸುಮವ್ವ, ಸುಮವ್ವ, ಅಯ್ಯ ಮಗಳ ಜೊತೆ ಯಾವಾಗ ಬಂದಿವ?
ಈಗ ಬಂದನಪ್ಪ, ಆರಾಮದೇಪ್ಪ?
ಹ್ಞೂನ್ವಾ, ಆರಾಮದೇನಿ. ಮತ್ತು ಅಳಿಯಂದ್ರು ನಿಮ್ಮ ಅತ್ತೆ ಎಲ್ಲ ಆರಾಮದಾರಲ್ಲ?
ಹ್ಞೂನಪ್ಪ, ಎಲ್ಲ ಆರಾಮದಾರ. ನೀವಂತೂ ಮಗಳು ಮಾಡಿ ಕೊಟ್ಟ ಮೇಲೆ ಕೈ ಬಿಟ್ಬಿಟ್ರಿ. ಒಂದಿನ ಮಗಳು ಹೆಂಗದಾಳ ಏನು ಅಂತ ನೋಡಕ್ ಬರ್ಲಿಲ್ಲ, ಏನು ಇಲ್ಲ. ಅವು ನೀವು ಅಜ್ಜಿನೂ ಬಂದಿಲ್ಲ, ಯಾರು ಬಂದಿಲ್ಲ, ಅವರು ಇಲ್ಲಿ ಬಂದಿಲ್ಲ ಅಷ್ಟ ಅಲ್ಲ. ಮತ್ತೆ ನೀವು ಆತ ಮಾಡಿಕೊಟ್ಟಾರಂದ್ರೆ ಮಗಳ ಕಳಿಸ್ಬಿಟ್ಟ ನನ್ನ ಹಂಗ ಮಾಡಿಬಿಟ್ರಿ.
ಹಂಗ್ಯಾಕಂತೀವ, ನೀನು ನೋಡತ್ತಿಲ್ಲ ಈಗ ಭತ್ತ ಕೋದು, ಭತ್ತ ಎಲ್ಲ ಮಾಡಿ ಎಲ್ಲ ಅದನ್ನು ಭತ್ತ ಕಟ್ಟಿ ಎಲ್ಲ ಮಾಡಿ ಅದನ್ನ ಸೆಟಿಗೆ ಹಚ್ಚಿ ಭತ್ತ ಎಲ್ಲ ಮಾರಿ ಎಟ್ ಬೇಕಟ್ಟು ವರ್ಷಕ್ಕೆ ಇಟ್ಕೊಂಡು, ಹಾಂ ಅದು ಮುಗಿತನ ಕೂಡ ಎಲ್ಲ ಗಳೆ ಹೊಡ್ಸಿ ಎಲ್ಲ ಮಾಡಿ ಹೊಲಕ್ಕೆ ಬ್ಯಾಗಡಿ ಹಾಕಿ ನೀರು ಹೊಡೆದು ಮೆಣ್ಸಿನ ಗಿಡಗಳು ಹಚ್ಚಾಕತ್ತೇವೆ ಅವ್ವ. ಕುಂದ್ರಾಕ ಪುರ್ಸೊತ್ತಿಲ್ಲ. ಇನ್ನು ನಿಮ್ಮ ಅವ್ವನ ಗಿಡ ಹಚ್ಚಾಕ ಕರ್ಕೊಂಡು ಹೋಗ್ಬೇಕು ನೋಡಿ ಇನ್ನೊಂದು 2 ದಿನ. ಈಗೆಲ್ಲ ತರು ಪರು ಎಲ್ಲ ರೆಡಿ ಮಾಡಿ ಇಟ್ಟನಿ, ಇನ್ನೇನಿಲ್ಲ, ಬಡ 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 ಗಿಡ ಹಚ್ಚಕ್ಕೆ ಹೋದಿನ.
ಹಾ ಹೇಳ್ರಿ, ಅಷ್ಟು ಜೋರ್ ಜೋರಾಗಿ ಯಾಕೆ ಬಂದ್ರಿ?
ಅದು ನಿನ್ನ ಗೆಳತಿ ಗಂಗವ್ವ ಇರಲಿಲ್ಲನ, ಸತ್ಲಲ್ಲ ಮೊನ್ನೆ, ಸತ್ಲಲ್ಲ ಆಕೆ ಗಂಗವ್ವ. ಆಕೆ ಸೊಸೆ ಇದು ಮೊದಲನೇದು ಆಕೆ ಸಂಗೀತವ್ವ. ನೀ ಆಕೇನೋ ಕೊಂದ್ಲು, ಆಕೆ ಕೊಂದ್ಲು ಅತ್ತಿನಂತೀಯಲ್ಲ ಆಕೆ ಅಲ್ಲಿ ಏನು ಅಂಗಡಿ ಹತ್ರ ತಲೆ ಸುತ್ತು ಬಿದ್ದಿದ್ಲವ್ವ. ನಾವಂತ ಚಾ ಕುಡ್ದು ಅತ್ತ ಹೊಲಕ್ಕೆ ಹೋಗ್ಬೇಕನ್ನತ್ತೀನಿ, ನಮ್ಮ ಹೊಲದಂತ್ರ ಒಂದು ಅಂಗಡಿ ಐತ್ಲ ಅಲ್ಲಿ. ಆಮೇಲೆ ಹಿಂದಾಗಡೆ ಚಾ ಕುಡ್ದು ಒಂದಿಟ್ಟು ಥಂಡಿ ಹತ್ತಾಕೈತೆ, ಇಲ್ಲಿಂದ ನಡ್ಕೊತ ಹೋಗ್ದ ಅಟ್ ಚಾ ಕುಡ್ದು ಕಾಸ ಹೊಲಕ್ಕೆ ಹೋದ್ರ ಅದು ಗಪ್ ಅಂತೇಳಿ ನಾ ಮಾಡ್ಕೊಂಡು ಚಾ ಕುಡಿಯಾಕಂತ ಹೋಗಿದ್ದೀನಿ. ಒಂದಕ್ಕೆ ಹೋಗಿ ಬರಾಕಂತ ಹೋಗಿದ್ನಿವ ನಾ. ಅಲ್ಲಿ ಹೋಗಿ ಬರೋಕೆ ಈಕಿ ಏನ ಒಂದು ಬನ್ ಕೊಡೇನ, ಹೊಟ್ಟೆ ಹಸ್ತತಿ, ಏನ ನಂಗೆ ಇದು ತ್ರಾಸಾಗತತಿ, ಒಂದು ಬನ್ ಕೊಡೇನ ಅಂತಂದ್ಲು. ಅವ ಕೊಡೋದಿಲ್ಲ ಅಂತ ಬೆಳಗ್ಗೆ ಬೆಳಗ್ಗೆ ಶನಿ ಬೋನ್ಗಿ ಬಂದು ನಡಿ ಅಂತಂದು ನಾನು. ಇದ್ಯಾರು ಹೆಂಗ್ಸಿಗೆ ಬೈಯತ್ತಾನೋ ಏನೋ, ನಾನು ನನ್ನ ರೊಕ್ಕಲ್ಲೇ ಕೊಡ್ಸಿರ ಆತ್ ಬಿಡು ಅಂತ ನಾನು ಅನ್ಕೊಂಡು ಸುಮ್ಮನೆ ಆದ್ನಿ. ಆಮೇಲೆ ಹಿಂದಾಗಡೆ ಹೋಗಿ ನೋಡ್ತಾನು ಸಂಗೀತವ್ವ ಅನ್ನೋಕೆ ತಲೆ ತಿರುಗಿ ನಾನು ಕಾಲ ಮೇಲೆ ಬೀಳ್ಬೇಕಾ ಬಿದ್ಲು ಪಾಪ. ಎತ್ತಿ ಕುಡ್ಸಿನಿ, ಹೊಟ್ಟೆ ಮನಗಂಡು ಹಸ್ತಿತ್ತಂತ, ಅದಕ್ಕೆ ಸಾಕಟ್ಟು ಅಳಾಕತ್ತಿದ್ಲು. ಆಮೇಲೆ ಹಿಂದಾಗಡೆ ನಾನು ಚಹಾ ಮತ್ತು ಬಟ್ರ ಕೊಡ್ತೀನಿ, ಕುಡಿದ್ಲು. ಅದಕ್ಕೆ ಅಂಗಡಿಯವ ಏನಂದ, ಬೋನ್ಗಿ ಕೊಡಲ್ಲ ಅಂದ್ಲು. ನಾನು ರೊಕ್ಕ ಕೊಟ್ಟು ಕುಡಿಸಿ ಬನ್ನಿವ.
ಆ ಪಿಸ್ರಿಗೆ ಯಾಕೆ ಕುಡಿಸಿರಿ? ಅಲ್ಲ, ಆ ಪಿಸ್ರಿ ನಾವು ಹೊಳೆ ತಿರ್ಗಿ ನೋಡ್ಬಾರ್ದು ನೀವು. ಆಕಿ ಹಂತಾಕೆದಾಳ, ಆಕಿನ ಮಾತಾಡ್ಸಕ್ಕೂ ಹೋಗ್ಬಾರ್ದು ನೀವು. ಆಕಿನ ಯಾಕೆ ಮಾತಾಡ್ಸಿರಿ? ಆ ಪಿಸ್ರಿಗೆ ಚಾ ಕುಡಿಸುವಂಥದ್ದು ಏನಾಗಿತ್ತು ನಿಮ್ಗೆ? ಯಾಕಲೆ ಒಂದ್ ಕಪ್ ಚಾ ಕುಡಿಸಿರಿ ಏನಕ್ಕ ಹಂಗೆ ಕುದ್ರತಿ? ನೀವು ಸುಮ್ಕೊಂಡ್ರಿ ಅತ್ತಿ, ಆಕೆ ಬಗ್ಗೆ ನಿಮ್ಗೆ ಗೊತ್ತಿಲ್ಲ. ಮೊನ್ನೆ ಏನ್ ಮಾಡ್ಯಾ ಅನ್ನೋ ಗೊತ್ತೈತನ್ರಿ? ನಾನು ಮೊನ್ನೆ ಅವ್ರ ಮನೆಗೆ ಹೋಗಿದ್ನಿ. ಮೊನ್ನೆ ಏನ್ ಮಾಡ್ಯಾ ಗೊತ್ತೈತನ ಅದಕ್ಕೆ? ಅವ್ರ ಮನೆಗೆ ಹೋಗಿದ್ದನ್ನ ಮೊನ್ನೆ ಇದ್ಲು ಮನ್ಯಾಗ ಸುಳ್ಳು ನಾಟಕ ಮಾಡ್ತಾ 3 ದಿನ ಊಟ ಇಲ್ಲ ಅಂತೇಳಿ. ಅಲ್ಲ, ನಾನು ಅವ್ರ ಮನೆಗೆ ಹೋಗಿದ್ದೀನಿ. ಹೋದ್ರ ಆ ಹುಡುಗಿ ಇನ್ನೊಂದು ಹೊಸದಾಗಿ ಬಂದತ್ತಲ್ಲ, ಬಾ ಚಲೋ ಐತದ ಭಾಗ್ಯ ಅನ್ನಕ್ಕೆ. ಅವ್ರ ಮನೆಗೆ ಹೋಗಿ ಒಂಚೂರು ಮಾತಾಡತ್ತೇನೆ, ಇವಾಗ ಗಿರ್ನಿಗೆ ಬರ್ತೇನ, ಒಬ್ಬಾಕೆ ನೀ ಬ್ಯಾಸರ ಆಗತ್ತತಿ, ನಾನು ಸಸಿನಾರ ಕಳಿಸ್ತೀನಿ, ಒಟ್ಟಿಲ್ಲದಾಳು, ನನಗೂ ಹೋಗಕ್ಕಾವತ್ತು, ಗಿರ್ನಿ 1 ಕಿಲೋಮೀಟರ್ ದೂರ ಆಕತಿ, ಬಾ ಹೋಗಿ ಬರೋಣ ಅಂತಾನೆ. ಅದು ಹುಡುಗಿ ಮಾತಾಡತತಿ.
ಈಕಿ ಏನ್ ಕಲ್ಸಾಕ್ ಬಂದಿ? ಅವಾಗ ನಿನ್ ಗೆಳತಿದ್ದಾಗ ಬಂದ್ ಬಂದ್ ಕಲಿಸ್ತಿದ್ದಿ, ಆಮೇಲೆ ನಿನ್ ಗೆಳತಿ ಈಗ ಸತ್ಲು, ಈಗ ಈಕಿಗೆ ಬುದ್ನಿ ತುಂಬಾಕ್ ಬಂದೇನ? ನೀ ಕಲಿಸ್ ಕಲಿಸಿ ನಮ್ ಜೀವನ ಹಾಳಾಗತ್ತತಿ, ನೀ ನಮ್ಮ ಮನಿಗ್ ಬರಬೇಡ, ಹಂಗ ಹಿಂಗ ಏನ್ ಅಂದ್ಲ ಮಾಡದ್ಲ, ಬಂದ್ ಗಂಡ ಹೊಡೆದು ಮನಿಂದ ಹೊರಗೆ ಹಾಕಾಗತ್ತಿದ್ದ. ಅದಕ್ಕೆ ನಾನು ಬೇಡಪ್ಪ, ನನ್ನಿಂದ ಹೊರಗೆ ಹಾಕೋದು ಬೇಡ, ನೀ ನಿನ್ನ ಪಾಡಿಗೆ ನೀವಿರ್ರಿ, ನಾನು ಹೊಕ್ಕನಂತೆ ಬಂದ ಬಿಟ್ನೆ. ಗೊತ್ತೈತೆ, ನಾನು ನಿತ್ಯನೇ ಇಲ್ಲ. ಅದ್ರಾಗ ಮೊನ್ನೆ ಆಕಿ ಗಂಡ ಕುಡ್ಕುಡ್ದ ತೇಲಾಡ್ಕೊಂತ ತೂಗಾಡ್ಕೊಂತ ಬಿದ್ದಿದ್ದಲ್ಲ, 1500 ರೂಪಾಯಿ ಕೊಟ್ಟು ಕಿರಾಣಿ ಕೊಡ್ಸನಕಿ ಈ ಪಿಸರಿಗೆ. ನಾ ಅಂದಿಲ್ಲ ಬಿಟ್ಟಿಲ್ಲ, ಅದನ್ನ ಕೇಳಕ್ ಬಂದೇನ ಅಂತಾಳ ನನಗೆ. ಅಲ್ಲ, ಮತ್ತೆ ನಿನ್ನ ಮಕ್ಕಕ್ಕೆ ಹೋಗಿತ್ತಾರ ಅವ್ನ ರೊಕ್ಕ ಅಂತಾಳ. ಅಂತ ಪಿಸರಿಗೆ ನೀವು ಹೋಗಿ ಚಾ ಕುಡಿಸ್ ಬಂದೇನ? ಅಲ್ಲ, ನನಗೆ ಇಷ್ಟೆಲ್ಲ ಮಾತಾಡಕ್ಕೆ ಆಕಿನ ಹೊಳ್ಳಿ ತಿರುಗಿ ನೋಡಬಾರ್ದು ನೀವು. ಇನ್ನ ನೋಡ್ರಿ, ಬೇಡನಲ್ಲ ಆಕೆ ನಮ್ಮ ಗಂಗವ್ವನ ಮೊಮ್ಮಕ್ಕಳು ನೋಡ್ರಿ, ಅವನ ಮಗನ್ ನೋಡ್ರಿ. ಆಮೇಲೆ ಈಗ ಬಂದತ್ತಲ್ಲ ಹುಡುಗಿ ಭಾಳ ಚಲೋ ಐತೆ, ಭಾಳ ಚಲೋ ಐತಿ, ಸಣ್ಣ ಮಕ್ಕಳನ್ನ ನೋಡ್ಕೋತದ ನಾವು. ಅದೇ ಮಕ್ಕಳಾಗದಂಗ ಯಾರಿಗೂ ಗೊತ್ತಿಲ್ಲದಂಗೆ ಇಂಜೆಕ್ಷನ್ ಮಾಡಿಸ್ಕೊಂಡ ಅಂತ ಆಪರೇಷನ್ ಮಾಡಿಸ್ಕೋದು ಬೇಡಂತೆ, ಗುಳಿಗೆ ತಗೊಳತ ಅಂತಾವ ಮಕ್ಕಳಂತೆ. ಅಂತ ಆಕಿ ಸಿಕ್ಕಳಂದ್ರ ಅವಂಗ ಅದು ಸಣ್ಣ ಹುಡುಗಿ ಎರಡನೇ ಹೆಂಡತಿಗೆ ಪುಣ್ಯ ಮಾಡ್ಯಾನ. ಈಕಿ ಏನು ಮಾಡ್ತಾಳ ಮತ್ತೆ? ಹೆತ್ತವನು ಅವನ ಅವನ್ ಕೊಂದಿಟ್ಟಾಳ. ಮತ್ತೆ ನೀವು ಹಂಗಲ ಸಾಡಿ ಕೊಡ್ಬೇಡ್ರಿ, ಯಾವ್ಯಾವ ಆಕಿಗೆ ಚಾ ಕುಡ್ಸಕ್ ಹೋಗ್ಬೇಡ್ರಿ. ಆಕಿ ಗುಣಗಳು ಗೊತ್ತಿದ್ರೆ ಚಲೋ ಇದ್ದಾರ ಮಾಡಿ ಪುಣ್ಯರ ಬಂದಿತ್ತು. ಅಲ್ಲಿ ಹಾದಿ ಬೀದಿಲಿ ಕೂತಿರ್ತಾರಲ್ಲ ಭಿಕ್ಷುಕರು, ಅವ್ರಿಗೆ 100 ರೂಪಾಯಿ ಹಾಕಿ ಬಂದ್ರೆ ಪುಣ್ಯ ಬಂದಿತ್ತು. ನೀವು ನೋಡಿದ್ರ ಹಿಂಗ್ ಮಾಡಿದಾರಲ್ಲ.
ಅಯ್ಯೋ ಹೋಗೋ ನಿನ್ನ ಅವನು, ನನಗೆ ಮುಂದೆ ಒಂದೀಟ್ರ ಬಾಯಿ ಬಿಟ್ಟೇನ? ಈಗ ಏನಿಲ್ಲ ನಾಂತ್ಲೆ ಅಂದ್ರೆ ಯವ್ವ ಸೀರೆ ಎಲ್ಲ ಹರಿದೈತಿ, ಹಿಂಗೆ ಹರಿದು ಜಂಪರ್ ಎಲ್ಲ ಹರಿದೈತಿ. ಒಂದೇ ಸೀರೆ ಮೇಲೆ ಹಾಕೊಂಡು ಎತ್ತಾತನಿ ಎದು ಕುಣ್ಸಾತನಿ, ಗೊಬ್ಬನ ಆತ ಹಿಡ್ದ ಜಳಕ ಸದ್ಯಕ್ಕೆ ಮಾಡಿಲ್ಲ ನಾವು. ಅವತ್ತ ಹೊರಗೆ ಹಾಕಿರ್ಬೇಕಂಗ ನಾವು. ಗೊಬ್ಬನ ಆತ ಹಿಡ್ದಾಳು, ಸೀರೆ ಎಲ್ಲ ಹರಿದೈತಿ, ಎಲ್ಲಿ ಹರ್ಕೊಂಡು ಬಂದಾಳು ಏನೋ. ಬಿದ್ದಿದ್ಲು. ಆಕಿನ ಕುಣ್ಸಾತನಿ, ಜಳಕ ಪಳಕ ಮಾಡಿಲ್ಲ ಏನಿಲ್ಲ, ನಾರತಾಳು. ಹಂಗೆ ಕುಣ್ಸಿನಿ, ತಲೆ ತಿರುಗಿ ಬಿದ್ದಿಳಲ್ಲ. ಚಾ ಕೊಟ್ನಿ, ಮತ್ತೆ ಒಂದು 200 ರೂಪಾಯಿ ಇಟ್ಕೋವ ಕೈಯಾಗ, ಮನೆಗೆ ಹೋಗು, ನಾ ಬರ್ತಾನೆ ನಿನ್ನ ಗಂಡನ ಜೊತೆ ಸಂಜೆಗೆ ಮಾತಾಡಕ ಅಂತ ಅನ್ನಿ. ಹಂಗಾರ ಆಕಿ ಮನೆಗೆ ಹೋಗುಲ್ಲ, ನಾನು ನಮ್ಮೂರು ಕೊಂಟನೇನ ಕಾಕಾರ, ನಂಗೆ ಇದು ಒಂದಿಟ್ಟು 100 ರೂಪಾಯಿ ಕೊಡ್ರಿ ಗಾಡಿ ಚಾರ್ಜ್ ಅಂದ್ಲು. ನಾ 100 ರೂಪಾಯಿ ಕೇಳತ್ತಲ್ಲ, ಅಲ್ಲಿ ಏನಾರ ತಿಂದಟ್ಟು ಹೋಗುವ ಅಂತೇಳಿ 200 ರೂಪಾಯಿ ಕೊಟ್ಟು ಕಳ್ಸೀನಿ.
ದಾನಸೂರ್ ಕರ್ನ ಕೊಡ್ತಾರ ನೀವು. ಆಕೆನ ಮೊನ್ನೆ ನನಗೆ ಮುಸುಡಿಗೆ ಬಿಸಾಕ್ತಾನಂದಾಳ. ನಾನು ನಿಮ್ಮಂಗನ ಮಾಡ್ಕ್ಯಾಸ ಆಕಿಗೂ 1500 ರೂಪಾಯಿ ಕೊಟ್ಟಿನಿ ಗೊತ್ತೈತನ ಮನೆಗೆ. ನಿನ್ನ ಮಕ್ಕಕ್ಕೆ ಹೋಗಿತ್ತಾನಂತಾಳ ಆಕಿ, ಯಾಕೆ ತಿದ್ದಿರ್ಬೇಕಾಕಿದು.
ಇನ್ನೊಮ್ಮೆ ಹಂಗೆ ಮಾಡೋದಿಲ್ಲ ತಗೋಣ, ಎಲ್ಲ ನೀನು ಕೇಳಿ ಮಾಡ್ತಾನೆ. ನೀನು ಹೊರಗಿಂದಟ್ಟು ಬಂದು ನನ್ನ ಮುಂದೆ ಹೇಳಿದ್ರೆ ನನಗೂ ಗೊತ್ತಲ್ಲ.
ಯಾರು ಬೇ? ಆ ಈ ಸಂಗೀತಕ್ಕ ಇದ್ಲಲ್ಲ, ಸಂಗೀತಕ್ಕನ ಆ ಅಣ್ಣಗೆ ಇನ್ನೊಂದು ಮದುವೆ ಆತ. ಓನಯವ ದೊಡ್ಡ ಕತೆ ಆತ್ ತಗೋ. ಆಕಿನ ಗಂಗವ್ವ ನಿಮ್ಮ ಚಿಗವ್ ಇದ್ಲ, ಗಂಗವ್ವ ಚಿಗವ್, ಹಾಂ ಆಕಿನ ಕೊಂದಾಕಿ ಈಕೆ ಅಂತ ನೋಡು. ಅದೇನೋ ಮಾಟ ಮಂತ್ರ ಮಾಡಿ ಏನೋ ಮಾಡಿ ತಗೊಂಡು ಬಂದು ಹಚ್ಚಿ ಎಲ್ಲ ಮಾಡಿ ಕೊಂದ್ಲಂತ. ಹಿಂಗಾಗಿ ಇಡೀ ಊರಿಗೆಲ್ಲ ಸುದ್ದಿ ಆಗೈತದ. ಹಂಗಾಗಿ ಅವ ನಮ್ಮ ಅವ್ವನ ಕೊಂದ್ಲಿಕ್ಕೆ ಅಂತೇಳಿ ಚಿಂತೆ ಬಂದು ಪಾಪ ಆ ಗಂಗವ್ವನ ಗಂಡು ತೀರ್ಕೊಂಡ. ಅದನ್ನ ನೋಡಿ ಇವ್ ಹುಚ್ಚತ್ತಂಗಾಗಿ ಕುಡಿಯೋದು, ಹುಚ್ಚಂಗತೆ ಮಾಡೋದು, ಮನೆ ಬಿಟ್ಟು ಅಡ್ಡಾಡೋದು ಎಲ್ಲ ಮಾಡ್ಕೊಂತ ಹೋಗಾತಿದ್ದ. ಆಮೇಲೆ ಹಿಂದಾಗಡೆ ಈ ಹುಡುಗಿ ಬಂದು ಅದನ್ನೆಲ್ಲ ಸರಿ ಮಾಡಿ ನೀಲ ಎಲ್ಲ ತಿಳಿಸಿ ಹೇಳಿ ಎಲ್ಲ ಮಾಡಿರು. ಅವ ಏನೋ ಮಾಡಕ್ ಹೋಗಿ ಏನಾಯ್ತು ಯಾಂಬಲ, ಹುಡುಗಿನ ಮದುವೆ ಆದ. ಮದುವೆ ಆಗಿ ಮನೆ ಕರ್ಕೊಂಬಂದ ಎಲ್ಲ ಸುದ್ದಿ ಮಾಡಿದ. ಈಗ ಮನೆ ಚಲೋ ನಡ್ಸ್ಕೊಂತ ಹೊಂಟತೆ ಹುಡುಗಿ ಅದ.
ಇನ್ನೊಂದು ಮದುವೆ ಆಗ್ಯಾನ ಮಂಜನ. ಹೌದನೇ ಅವ್ವ, ಇಷ್ಟೆಲ್ಲ ಆಗೈತೆ? ನೀ ಏನು ಬೇ, ಒಂದಿಟ್ಟು ಫೋನ್ ಅದು ಹಚ್ಚಿ ಹೇಳ್ಬೇಕಲ್ಲ ನನಗೆ, ಒಂದು ವಿಷಯನೂ ಹೇಳಿಲ್ಲಲ್ಲ. ನಾನು ನೋಡ್ಕೊಂಡು ಬರ್ತೇನೆ ಬೇ ಹಿಂದಾಗಡೆ ಹೋಗಿ ಮಂಜನ ಎರಡನೇ ಹೆಂಡತಿ ಹೆಂಗದಾಳ ಅಂತೇಳಿ. ಬ್ಯಾಡ ಬೇಡವಾ, ಅವ್ರ ಮನೆ ಸನೇಕ ಹೋಗೋದು ಬೇಡ, ಅವ್ರ ಉಸಾಬರಿನ ಬೇಡ. ಏನೋ ನನ್ನ ಗಂಗವ್ವ ನನ್ನ ಗೆಳತಿದ್ದಾಗ ಹೋಗಿನಿ, ಈಗ ಅವ್ರೇನು ನನಗೆ ಸಂಬಂಧ ಬೇಡ, ನನ್ನ ಕುಟುಂಬ ನನಗಷ್ಟ. ಚೀ ಮಾರಿ ಹಾಕ್ಯಾಳಕ್ಕೆ ಈ ಮನೆಗೆ ಬಂದು ನೋಡಿ ಅಂತೆ ನಾ ಹಾಳು ಮಾಡಕ್ಕೆ ಹೋಗ್ಕನಂತಲ್ಲಿ. ನನ್ನ ಗೆಳತಿನ ಸಣ್ಣ ವಯಸ್ಸಾಗ ಇದ್ದಾಗಿಂದ ಕೂಡಿ ಆಡಿ ಬೆಳೆದ ಗೆಳತಾರ ನಾವು. ನನಗೆ ನನ್ನ ಗೆಳತಿ ಇದ್ಲಂತೆ ನಾನು ಹೋಗಿದ್ನಿ. ಇವ್ಯಾವ ಅದಾವ, ಯಾವ ಪರಿಚಯನೂ ಇಲ್ಲ ಏನಿಲ್ಲ. ನಾವು ಅವ್ರ ಮನೆಗೆ ಹೋಗೋದಿಲ್ಲ, ಯಾವ ಸಹಾಯನೂ ಮಾಡೋದಿಲ್ಲ ಏನು. ನಂದೇನೋ ನನ್ನ ಕೆಲಸ ಏನೋ ಅಷ್ಟೇ ನೋಡುವ.
ಇದೇ ನೋಡಿ ತಾಯಿ ಕನ್ನಮ್ಮ ದೇವಿ ಗುಡಿ. ಇದು ಭಾಳ ಸತ್ಯ ಇದೆ. ನನಗಂತೂ ನಾನು ಹೊಂಟು 27 ವರ್ಷ ಆಯಿತು ಕನ್ನಮ್ಮ ತಾಯಿದು ಗುಡಿಗೆ. ಇಲ್ಲಿ ನೋಡಿ ಎಷ್ಟು ಇದು ಜಾತ್ರೆ ಇದ್ದಾಗ ಶೂಟ್ ಮಾಡಿರೋಂಥದ್ದು. ವರ್ಷಕ್ಕೊಮ್ಮೆ ಜಾತ್ರೆ ಆಗುತ್ತೆ, ದೊಡ್ಡ ಜಾತ್ರೆ ಆಗುತ್ತೆ ಇದು. ಅಷ್ಟು ಚೆನ್ನಾಗಿದೆ ಗುಡಿ ನೋಡಿ. ಭಾಳ ಸತ್ಯ ಇದೆ ಅಮ್ಮಂದು. ಮಕ್ಕಳಾಗದಿದ್ದವ್ರಿಗೆ ಮಕ್ಕಳಾಗ್ತವೆ, ಎಲ್ಲ ಇದೆ ಇಲ್ಲಿ. ಇಲ್ಲಿ ದೇವ್ರದ್ದು ಅಮ್ಮ ಮೈ ಮೇಲೆ ಬರ್ತಾರೆ, ಒಬ್ರು ಅಜ್ಜಾರ ಮೈ ಮೇಲೆ ಎಲ್ಲ ಹೇಳ್ತಾರೆ. ಇದೇ ನೋಡಿ ನನ್ನ ತಾಯಿ ಕನ್ನಮ್ಮ ದೇವಿ. ನೀವು ದೇವಿನ ದರ್ಶನ ಮಾಡ್ಕೊಂಡು ಬಂದರೆ ನಿಮಗೆಲ್ಲ ಒಳ್ಳೇದಾಗುತ್ತೆ. ಹೋಗೋರಿದ್ದರೆ ಹೋಗ್ಬೋದು, ನಾನಂತೂ ಹೋಗ್ತಾ ಇದ್ದೀನಪ್ಪ. ನನಗಂತೂ ಕನ್ನಮ್ಮ ತಾಯಿ ಅಂದರೆ ಭಾಳ ಇಷ್ಟ.